Welcome back. Chinnaswamy stadium ಸಮೀಪ ನಡೆದಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮಗೆ ಘಟನೆಯಿಂದ ಕೆಟ್ಟ ಹೆಸರು ಬಂದಿದೆ. ಬಿಜೆಪಿ ಒಂದು ಹೇಳುತ್ತೆ, ಜನ ಬೇರೆ ಹೇಳ್ತಾ ಇದ್ದಾರೆ. ತನಿಖೆಯಿಂದ ಎಲ್ಲವೂ ಹೊರಬರಬೇಕಿದೆ. ಬೆಂಗಳೂರಿನಲ್ಲಿ ಸತೀಶ್ ಜಾರಕಿಹೊಳಿ ಕೊಟ್ಟಿರುವಂತಹ ಹೇಳಿಕೆ, ಹಿಂದಿನ ರಾತ್ರಿಯಿಂದ ಬೆಳಗಿನ ರಾತ್ರಿವರೆಗೂ ಕೊಡಬೇಕು. ಲೋಕೋಪಯೋಗಿ ಇಲಾಖೆ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂಥ ಮಾತಿದು. ನಾನು ನಿನ್ನೆ ಹೇಳಿದ್ದೇನೆ, ಹಾಗೆಯೇ ಲ್ಯಾಪ್ಸಸ್ ಹೇಗಾಯಿತು ಅಂತ ಹೇಳಿದ್ರೆ ಅಲ್ಲಿ ತೊಂದರೆಗಳು ಏನೇನಾಯಿತು, ಏನೇನು ಗಮನ ಹರಿಸಬೇಕಿತ್ತು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಆಗ್ತಾ ಇದೆ. ಕಾಲ್ತುಳಿತ ಪ್ರಕರಣದ ಉದ್ದೇಶ ಅಥವಾ ಇದು ಉದ್ದೇಶಪೂರ್ವಕವಲ್ಲ, ಸಿಐಡಿ ತನಿಖೆಯು ಕೂಡ ನಡೀತಾ ಇದೆ. ಘಟನೆ ಬಗ್ಗೆ ವಿಸ್ತಾರವಾದಂಥ ವರದಿಯನ್ನು ಕೊಡಬೇಕಂತಿಲ್ಲ. ಬಿಜೆಪಿಯವರು ಒಂದು ಹೇಳ್ತಾರೆ, ರಾಜ್ಯದ ಜನರು ಮತ್ತೊಂದು ರೀತಿಯಾಗಿ ಹೇಳ್ತಾ ಇದ್ದಾರೆ. ವರದಿ ಬಂದ ಮೇಲೆ ತಾನಾಗೆ ಗೊತ್ತಾಗ್ಬುತ್ತೆ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಒಂದೊಂದು ನಿಮಿಷ ಕೂಡ ಮುಖ್ಯ ಇದೆ. ಯಾವ ನಿಮಿಷದಲ್ಲಿ ಒಂದು ಘಟನೆ ಆಯಿತು, ಯಾವಾಗ ಫಸ್ಟು ಡೆತ್ ಆಯಿತು, ಹಾಸ್ಪಿಟ್ಲ್ಗೆ ಯಾವಾಗ ಹೋಯಿತು, ಸರ್ಕಾರ ಇವರು CM ಅವರು ಸ್ಟೇಡಿಯಂಗೆ ಎಷ್ಟು ಗಂಟೆಗೆ ಹೋದರು, ಯಾವಾಗ ಪೊಲೀಸರು ತಿಳಿಸ್ಬೇಕಾಯ್ತು ಯಾವಾಗ ಇವ್ರಿಗೆ. ಬಹುಶಃ ಅವ್ರಿಗೆ ಗೊತ್ತಿದ್ದರೆ ಸ್ಟೇಡಿಯಂಗೆ ಹೋಗ್ತಿರ್ಲಿಲ್ಲ ಅವರು. ಮುಂಚೆನೇ ಈ ಥರ ಘಟನೆ ಆಗಿದೆ ಅಂತ ಗೊತ್ತಾಗಿದ್ರೆ CM ಖಂಡಿತವಾಗಿ ಅಲ್ಲಿ ಹೋಗ್ತಾ ಇರಲಿಲ್ಲ ಕಾರ್ಯಕ್ರಮಕ್ಕೆ. ತಿಳಿಸುವಂಥ ಜವಾಬ್ದಾರಿ ಪೊಲೀಸರ ಮೇಲಿದೆ. ಪೊಲೀಸರು ಯಾರು ಲ್ಯಾಪ್ಸ್ ಅನ್ನೋದು ಇನ್ನು ಕಂಡುಹಿಡಿಬೇಕು. ಕೆಳಗೆ ಇನ್ಸ್ಪೆಕ್ಟರ, ಕಬ್ಬನ್ ಪಾರ್ಕು, ಮೇಲುಗಡೆ DCPನ, ಅವ್ರ ಮೇಲುಗಡೆ ಇರೋರ, ಅವ್ರ ಮೇಲುಗಡೆ ಇರೋರ. ಯಾಕೆ ಕಮಿಷನರ್ ಕೂಡ ಕೆಳಗಿನವ್ರು ಹೇಳ್ಬೇಕಾರೆ, ಅವ್ರೇನು ಕಮಿಷನರ್ ಡೈರೆಕ್ಟ್ ಏನು ಗೊತ್ತಾಗೋಲ್ಲ. ತನಿಖೆಯಿಂದ ಗೊತ್ತಿಲ್ಲ. ಒಂದೊಂದು ನಿಮಿಷ ಕೂಡ ಮುಖ್ಯ ಇದೆ. ಯಾವ ನಿಮಿಷದಲ್ಲಿ ಒಂದು ಘಟನೆ ಆಯಿತು, ಯಾವಾಗ ಫಸ್ಟು ಡೆತ್ ಆಯಿತು, ಹಾಸ್ಪಿಟ್ಲ್ಗೆ ಯಾವಾಗ ಹೋಯಿತು, ಸರ್ಕಾರ ಇವರು CM ಅವರು ಸ್ಟೇಡಿಯಂಗೆ ಎಷ್ಟು ಗಂಟೆಗೆ ಹೋದರು, ಯಾವಾಗ ಪೊಲೀಸರು ತಿಳಿಸ್ಬೇಕಾಯ್ತು ಯಾವಾಗ ಇವ್ರಿಗೆ. ಬಹುಶಃ ಅವ್ರಿಗೆ ಗೊತ್ತಿದ್ದರೆ ಸ್ಟೇಡಿಯಂಗೆ ಹೋಗ್ತಿರ್ಲಿಲ್ಲ ಅವರು. ಮುಂಚೆನೇ ಈ ಥರ ಘಟನೆ ಆಗಿದೆ ಅಂತ ಗೊತ್ತಾಗಿದ್ರೆ CM ಖಂಡಿತವಾಗಿ ಅಲ್ಲಿ ಹೋಗ್ತಾ ಇರಲಿಲ್ಲ ಕಾರ್ಯಕ್ರಮಕ್ಕೆ. ತಿಳಿಸುವಂಥ ಜವಾಬ್ದಾರಿ ಪೊಲೀಸರ ಮೇಲಿದೆ. ಪೊಲೀಸರು ಯಾರು ಲ್ಯಾಪ್ಸ್ ಅನ್ನೋದು ಇನ್ನು ಕಂಡುಹಿಡಿಬೇಕು. ಕೆಳಗೆ ಇನ್ಸ್ಪೆಕ್ಟರ, ಕಬ್ಬನ್ ಪಾರ್ಕು, ಮೇಲುಗಡೆ DCPನ, ಅವ್ರ ಮೇಲುಗಡೆ ಇರೋರ, ಅವ್ರ ಮೇಲುಗಡೆ ಇರೋರ. ಯಾಕೆ ಕಮಿಷನರ್ ಕೂಡ ಕೆಳಗಿನವ್ರು ಹೇಳ್ಬೇಕಾರೆ, ಅವ್ರೇನು ಕಮಿಷನರ್ ಡೈರೆಕ್ಟ್ ಏನು ಗೊತ್ತಾಗೋಲ್ಲ. ತನಿಖೆಯಿಂದ ಗೊತ್ತಿಲ್ಲ. ಒಂದೊಂದು ನಿಮಿಷ ಕೂಡ ಮುಖ್ಯ ಇದೆ. ಯಾವ
ಯಾರು ಕ್ರೆಡಿಟ್ ತೆಗೆದುಕೊಳ್ಳೋಕೆ ಹೋದ್ರೋ ಗೊತ್ತಿಲ್ಲ, DKಶಿ ಅವರು HALಗೆ ಯಾಕೆ ಹೋಗಿದ್ರೋ ಗೊತ್ತಿಲ್ಲ. ಬೆಂಗಳೂರು ಉಸ್ತುವಾರಿ ಸಚಿವರಾಗಿ ಹೋಗಿರ್ತಾರೆ. ಬೆಂಗಳೂರಿನಲ್ಲಿ ಸತೀಶ್ ಜಾರಕಿಹೊಳಿ ಕೊಟ್ಟಿರುವಂತಹ ಹೇಳಿಕೆ ಇದು. ಸಿಎಂ ಕ್ರಿಕೆಟ್ ನೋಡೋರು ಅಷ್ಟೇ, ಅವರು ಕ್ರಿಕೆಟ್ ಆಡೋದಿಲ್ಲ. DCM DK Shivakumar ಅವರು ಆಡಬಹುದು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಹಾಗೆಯೇ ಚಿನ್ನಸ್ವಾಮಿ ಸ್ಟೇಡಿಯಂ ದುರಂತ, ಕಾಲ್ತುಳಿತ ದುರಂತದಲ್ಲಿ ಏನೆಲ್ಲ ಆಯಿತು, ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವರದಿ ಬಂದ ನಂತರ ಕ್ರಮ ಆಗುತ್ತೆ, ಏನಾಗಿದೆ ಎನ್ನುವಂಥದ್ದು ಗೊತ್ತಾಗಬೇಕು. ಆ ವರದಿಯನ್ನು ಕೋರ್ಟ್ಗೆ ಕೊಡಬೇಕಾಗತ್ತೆ, ಏನಾಗಿದೆ ಅವರಿಗೆ ಹೇಳಬೇಕಾಗತ್ತೆ. ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರುವಂಥ ಹೇಳಿಕೆ ಇದು.
ಆಗಿದೆ. ಇಲ್ಲ ತಿಳಲಿಕ್ಕೆ ನಮಗೆ ಕೆಟ್ಟ ಹೆಸರು ಬಂತು ನಿಜ ಈ ಘಟನೆಯಿಂದ. ಆದರೆ ಇದಕ್ಕೆ ಯಾರು ಶ್ರೇಯಸ್ ಪಡಲಿಕ್ಕೆ ಹೋದರು, ಯಾರು ಇದನ್ನು ಮುಂದಾಗಿ ಮಾಡಲಿಕ್ಕೆ ಹೋದ್ರು ಅನ್ನೋದು ಒಂದು ಯಾರ್ಯಾರು ಹೇಳಬೇಕಾಗ್ತದೆ. ಈಗ ನಾವು ಹೇಳಿದ್ರು ಅಧಿಕೃತ, ನೀವು ಹೇಳಿದ್ರು ಅದಕ್ಕೆ ಬೆಲೆ ಇಲ್ಲ, ನಾವು ಹೇಳಿದ್ರು ಬೆಲೆ ಇಲ್ಲ. ಯಾರ್ಯಾರೋ ಒಂದು ಅಧಿಕೃತವಾಗಿ ಯಾವುದೇ ಒಂದು ಏಜೆನ್ಸಿ ಅಥವಾ ಯಾವುದೇ ಒಂದು ಆಯೋಗ ಹೇಳಿದಾಗ ಮಾತ್ರ ಅದಕ್ಕೆ ಮುಖ್ಯವಾಗಿ ಗೊತ್ತಾಗ್ತದೆ. ಆಗಿದೆ. ಇಲ್ಲ ತಿಳಲಿಕ್ಕೆ ನಮಗೆ ಕೆಟ್ಟ ಹೆಸರು ಬಂತು ನಿಜ ಈ ಘಟನೆಯಿಂದ. ಆದರೆ ಇದಕ್ಕೆ ಯಾರು ಶ್ರೇಯಸ್ ಪಡಲಿಕ್ಕೆ ಹೋದರು, ಯಾರು ಇದನ್ನು ಮುಂದಾಗಿ ಮಾಡಲಿಕ್ಕೆ ಹೋದ್ರು ಅನ್ನೋದು ಒಂದು ಯಾರ್ಯಾರು ಹೇಳಬೇಕಾಗ್ತದೆ. ಈಗ ನಾವು ಹೇಳಿದ್ರು ಅಧಿಕೃತ, ನೀವು ಹೇಳಿದ್ರು ಅದಕ್ಕೆ ಬೆಲೆ ಇಲ್ಲ, ನಾವು ಹೇಳಿದ್ರು ಬೆಲೆ ಇಲ್ಲ. ಯಾರ್ಯಾರೋ ಒಂದು ಅಧಿಕೃತವಾಗಿ ಯಾವುದೇ ಒಂದು ಏಜೆನ್ಸಿ ಅಥವಾ ಯಾವುದೇ ಒಂದು ಆಯೋಗ ಹೇಳಿದಾಗ ಮಾತ್ರ ಅದಕ್ಕೆ ಮುಖ್ಯವಾಗಿ ಗೊತ್ತಾಗ್ತದೆ. ಆಗಿದೆ. ಇಲ್ಲ ತಿಳಲಿಕ್ಕೆ ನಮಗೆ ಕೆಟ್ಟ ಹೆಸರು ಬಂತು ನಿಜ ಈ ಘಟನೆಯಿಂದ. ಆದರೆ ಇದಕ್ಕೆ ಯಾರು ಶ್ರೇಯಸ್ ಪಡಲಿಕ್ಕೆ ಹೋದರು, ಯಾರು ಇದನ್ನು ಮುಂದಾಗಿ ಮಾಡಲಿಕ್ಕೆ ಹೋದ್ರು ಅನ್ನೋದು ಒಂದು ಯಾರ್ಯಾರು ಹೇಳಬೇಕಾಗ್ತದೆ. ಈಗ ನಾವು ಹೇಳಿದ್ರು ಅಧಿಕೃತ, ನೀವು ಹೇಳಿದ್ರು ಅದಕ್ಕೆ ಬೆಲೆ ಇಲ್ಲ, ನಾವು ಹೇಳಿದ್ರು ಬೆಲೆ ಇಲ್ಲ. ಯಾರ್ಯಾರೋ ಒಂದು ಅಧಿಕೃತವಾಗಿ ಯಾವುದೇ ಒಂದು ಏಜೆನ್ಸಿ ಅಥವಾ ಯಾವುದೇ ಒಂದು ಆಯೋಗ ಹೇಳಿದಾಗ ಮಾತ್ರ.